ಶೈವ ಮುನಿಯವರು ಏನ್ ಹೇಳ್ತಾರೆ, ಬರ್ತಾರೆ ಒಳಗಡೆ ಬಂದು ಆ ಮಗುವನ್ನು ನೋಡ್ತಾರೆ. ನೋಡಿದ ಮೇಲೆ ಅವರಲ್ಲಿರ್ತಕ್ಕಂಥ ಭಸ್ಮವನ್ನು ತಗೊಂಡು ಹಣೆಗೆ ಹಚ್ಚಿ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ಹೇಳಿ ಕಿವಿಯಲ್ಲಿ ಹೇಳಿದ ಮೇಲೆ ಮಗು ಆಟ ಆಡ್ಲಿಕ್ಕೆ ಸಾಧ್ಯ ಆಗುತ್ತೆ, ಕಣ್ಣು ಬಿಡುತ್ತೆ. ಆಗ ಆ ಒಂದು ಶೈವ ಮುನಿಗಳು ಹೇಳಿ ಹೋಗ್ಬಿಡ್ತಾರೆ, ನೀನು ಮಾದರಸ ಮಾದಲಾಂಬಿಕೆಯರು, ನೀವು ನೆಪ ಮಾತ್ರ, ಈ ಪ್ರಪಂಚವನ್ನು ಶಿವನ ಮಗುನೇ ಇವನಾಗಿರೋದ್ರಿಂದ ನೀನ್ ನೆಪ ಮಾತ್ರ ಅಷ್ಟೇ, ನೀನ್ ತಂದೆ ತಾಯಿ ಅಂತ ಹೇಳ್ಕೊಳ್ಳಿಕ್ಕಷ್ಟೇ ನೀನು ಅಂತ ಹೇಳೋಗ್ಬಿಡ್ತಾರೆ. ಆಗ ಅವರ ಸಂಭ್ರಮದಲ್ಲಿ ಮಗು ಕಣ್ ತೆರಿತಲ್ಲ ಅನ್ನೋದ್ರಲ್ಲಿ ಮಾದರಸ ಮಾದಲಾಂಬಿಕೆ ಅವ್ರು ಏನ್ ಹೇಳಿದ್ರು ಅಂತ ತಲೆ ಕೆಡಿಸ್ಕೊಳ್ಳಲ್ಲ.
ಜಗತ್ತಿನಾಗ ಮೊಟ್ಟ ಮೊದಲು ಹೆಸರಿಟ್ಟಿದ್ದು ಪ್ರಸಾದ ಅಂತೇಳಿ. ಇದು ನನ್ನಂತ ತಿನ್ಬೇಡ್ರಪ್ಪ, ಅದು ಪ್ರಸಾದ ಅಂತ, ದೇವ್ರು ಕೊಟ್ಟ ಪ್ರಸಾದ ಅಂತ ತಿನ್ರಿ ಅಂತೇಳಿ ಪ್ರಸಾದ ಮಾಡಿದ. ಮಾಡ್ತಕ್ಕಂಥ ಕೆಲಸ ಯಾವುದೇ ಇರಲಿ, ಸಣ್ಣದಿರಲಿ ದೊಡ್ಡದಿರಲಿ, ಯಾವುದೇ ಇರಲಿ, ಆ ಕೆಲಸಕ್ಕೆ ಅಂತ ಹೇಳ್ದ ಕಾಯಕ ಅಂತ ಹೆಸರಿಟ್ಟ. ಈ ಎರಡು ಹೊಸ ಶಬ್ದಗಳು ಜಗತ್ತಿಗೆ ತೋರಿಸಿಕೊಟ್ಟ ಯಾರಂದರೆ ಬಸವಣ್ಣನೇ. ಹಾಗಾಗಿ ಥೇಮ್ ರಿವರ್ ಲಂಡನ್ದಾಗ, ಥೇಮ್ ರಿವರ್ದಾಗ ಅವ್ರ ಸ್ಟ್ಯಾಚ್ಯೂ ಕೂಡ್ಸ್ಯಾರ ಲಂಡನ್ದಾಗ. ಇಡೀ ಜಗತ್ತಿಗೆ ಪ್ರಜಾಪ್ರಭುತ್ವದ ಮೂಲ ಬೇರೆ ಬಸವಣ್ಣ. ಈಗ ನನಗೆ ಮಟ್ಟಿಗೆ ನಾನು ನೋಡಿದೆ ಮುತ್ಯವರು ಶಲ್ಯ ಉಚ್ಚ ಕಾಲಕ್ಕೆ ಗಂಡ ಹೆಂಡತಿ ಕೂತಾಗ ನಾನು ನೋಡಿದ ಮುತ್ಯ ಹೆಣ್ಮಕ್ಳಿಗೆ ಮೊದಲು ಒಚ್ಚುತ್ತಿದ್ದ, ಆಮೇಲೆ ಗಂಡಗೆ ಒಚ್ಚುತ್ತಿದ್ದ. ಅಂದರೆ ಸ್ತ್ರೀ ಸಮಾನತೆ. ಸ್ಟೇಜ್ ನೋಡ್ರಿ, ಆ ಕಡೆ ಅವರೇ ಅಷ್ಟೇ, ಈ ಕಡೆ ನಾವು ಇಷ್ಟು ಅಷ್ಟೇ ಇದ್ದೀವಿ. ಇಲ್ಲ, ಎಲ್ಲದಕ್ಕೂ ಪ್ರಾಕ್ಟಿಕಲ್ ಅಂತ ನನ್ನ ಉದ್ದೇಶ. ಅದಕ್ಕೆ ಬಸವಣ್ಣವ್ರಿಗೆ ಅಕ್ಕ ಹೇಳಿದ್ರು, ನಮ್ಮ ಶ್ರೀಮತಿ ಗಿಲ್ಡವ್ರು ಹೇಳಿದ್ರು, ಸ್ವಲ್ಪ ಏನೂ ಆಗ್ಲಿಕ್ಕಂದ್ರೆ ಸ್ವಲ್ಪನ ನಾವು ಅನುಭವ ಮಾಡಿಕೊಂಡ್ರೆ ಸಾಕು, ಸ್ವಲ್ಪ ಅಂದ್ರೆ ಸಾಕು, ಹೆಚ್ಚಿಗೇನು ಬೇಕಾಗಿಲ್ಲ. ಒಂದು ವಚನದ ಒಂದು ಸಾಲು ಕಳಬೇಡ, ಕಳ್ತನ ಮಾಡಬೇಡ ಅಂದ್ರೆ ಆಟೋಮೆಟಿಕ್ ಇನ್ನೊಂದು ವಚನ ಬಂದೇ ಬಿಡ್ತಾರೆ, ಕಳಬೇಡ, ಕೊಲೆ ಮಾಡಬೇಡ. ಹಿಂಗೆ ಒಂದು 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 ವಚನ ಬಂದರೆ ಒಂದು ಹಿಡ್ಕೊಂಡ್ರೆ ಎಲ್ಲವೂ ದೂರ ಆಗ್ತದೆ. ಅವು ತೆಲುಗುನಾಗ ಹೇಳ್ತಾರೆ, ఒకటి ఇడువ కన్న ఒకటొకటి ఇడువ మన ఒకటి ఇడువ కన్న. ఒకటి ಅಂದ್ರೆ ಏನು? ಆ ಗುರು ಹೇಳಿದ ಮಾತಂದು ಬಿಡಬೇಡ, ಅದೊಂದು ಹಿಡ್ಕೊಂಡಲ್ಲ ಎಲ್ಲ ಒಂದೊಂದು ಇರ್ತಾವ. ఒకటి ఇడువ కన్న ఒకటొకటి ఇడువ ಮನ ఒకటి ఇడిసి ಉನ್ನ ನೀ ಜನ್ಮ ಮಗನು ಸುನ್ನ. ಅದಕ್ಕೆ ಗುರುವಾಕ್ಯ ಒಂದು ಹಿಡ್ಕೊಂಡ್ರಲ್ಲ ಉಳ್ಕಿವೆಲ್ಲ ತಾನಾಗೆ ತಾನಾಗ್ತಾರೆ. ಅಂಥ ಒಂದು ಪ್ರಸಂಗ, ಅಂಥ ಒಂದು ಶ್ರೀಮಠ. ಈ ಮಠಕ್ಕೆ ತನ್ನದೇ ಆದಂಥ ಒಂದು ಪರಂಪರೆ ಇದೆ. ಅದಕ್ಕೆ ತಕ್ಕಂತೆ ಗುರುಗಳು ಪೂಜ್ಯರು ಆಗಮಿಸ್ಯಾರ. ಅವರು ನಮಗೆಲ್ಲ ಸಮಾಜ ಕೆಟ್ಟೋ ಕಾಲಕ್ಕ, ಸಮಾಜ ಸಡಿಲ ಕಾಲಕ್ಕ ಈ ಶರಣರ ಬೇರುಗಳನ್ನು ಗಟ್ಟಿ ಮಾಡ್ತಕ್ಕಂಥ ಕೆಲಸ ಪೂಜ್ಯರು ಮಾಡ್ಲಕತ್ತಾರ. ಅವರಿಗೆ ನಾವು ನೀವೆಲ್ಲ ಸಹಕಾರ ಮಾಡಬೇಕು. ನನಗೂ ಎರಡು ಮಾತಾಡ್ಲಕ್ಕ ಅನುಕೂಲ ಮಾಡಿಕೊಟ್ಟ ಸಲಾಗಿ ಸಮಯ ಜಾಸ್ತಿ ಐತೇನೋ.
ನಿಮ್ಮೆಲ್ಲರಿಗೆ ವಂದಿಸಿ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.
ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಬನಕ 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 ಏಕದಂತ ಪಚ್ಚಕಲ್ಲು ರಾಣಿಮೆಟ್ಲು ವಿದ್ಯಾವಂತ ವಿಘ್ನೇಶ್ವರನಿಗೆ 101 ನಮಸ್ಕಾರಗಳು.
ಅದೇ ರೀತಿಯಾಗಿ ಶ್ರಾವಣ ಮಾಸಾಚರಣೆ ಸಮಿತಿಯ ಅಧ್ಯಕ್ಷರ
ಬಂದು ನೀನು ಬೆಳಗ ನೀನು, ನೀನಿಲ್ಲದೆ ಮತ್ಯಾರಿಲ್ಲ ಕೂಡಲ ಸಂಗಮ ದೇವ.
ಸ್ಟೇಜಿಗೆ ಬಂದು ಮಾತಾಡಂದ್ರೆ ಕಾಲ್ಕೈ ಎರಡು ನಡುಗುತ್ತಿರ್ತಾವ. ಮಕ್ಕಳು ಎಷ್ಟು ಧೈರ್ಯವಾಗಿ ಹೇಳ್ತಾ ಇದ್ದಾರೆ. ಒಂದ್ಸಲ ಜೋರಾಗಿ ಚಪ್ಪಾಳೆ ತಟ್ಟಿ ಅಭಿನಂದನೆ ಸಲ್ಲಿಸಬೇಕು. ಇವತ್ತಿನ ಕಾರ್ಯಕ್ರಮದ
ರಾತ್ರಿಯೆಲ್ಲ ಹೆಚ್ಚಾಗಿ ನಮ್ಮ ನಜರಾಪುರದ ದಬದಬಿ ಸಂಭ್ರಮ ಹೆಚ್ಚಾಗಿದೆ. ಇವತ್ತು ನಾನು ನಜರಾಪುರಕ್ಕೆ ಹೋಗಿದ್ದೆ ಒಂದು ಕಾರ್ಯಕ್ರಮಕ್ಕೆ, ಬರ್ತಾ ನೋಡಿದೆ, ತುಂಬ ನೀರು ಹರಿತಾ ಇತ್ತು ನಜರಾಪುರದ ದಬದಬೆ. ನಮ್ಮ ಭಾಗದ ಪ್ರಾಕೃತಿಕವಾದಂಥ ಒಂದು ಸೌಂದರ್ಯ ಕಾಶ್ಮೀರ ಎಲ್ಲಿ ಇಲ್ಲ. ನಜರಾಪುರಕ್ಕೆ ಹೋಗ್ಬಿಟ್ರೆ ನೀವು ಕಾಶ್ಮೀರ ಕಾಣುತ್ತೆ. ಅಷ್ಟೊಂದು ಪ್ರಕೃತಿವಾದಂಥ ಸೌಂದರ್ಯ ನಮ್ಮ ಭಾಗದಲ್ಲಿ ಇದೆ. ನಮ್ಮ ಭಾಗದ ಬಿಟ್ಟು ಎಲ್ಲೆಲ್ಲೋ ಹೋಗ್ತೀರಿ ನೀವೆಲ್ಲ ನೋಡಲಿಕ್ಕೆ. ನಾನು ಆರತಿ ಮೇಡಮ್ ಅವ್ರು ಬಂದರು, ಆಗಲೇ ಆಮೇಲೆ ನಮ್ಮ ಶಾಬಾದ ವಿಜಯಲಕ್ಷ್ಮಿ ಮೇಡಮ್ ಅವ್ರು ಬಂದರು. ಎಲ್ಲ ಅವ್ರಿಗೆ ಮೊದಲು ಕಾರ್ ಕೊಟ್ಟು ಕಳಿಸ್ಕೊಟ್ಟೆ, ದಬದಬಿ ತೋರ್ಸ್ಕೊಂಬರ್ರಿ ಅಂತ. ನಾವು ನಮ್ಮೂರಿಂದ ತೋರಿಸ್ಬೇಕಲ್ಲ, ನಮ್ಮೂರದ ವಿಶೇಷ ಬರೋ ನಿಮ್ಗೆ ತೋರಿಸ್ತಿರ್ತೀರಿ, ನಮ್ಮೂರಿಂದ ಏನಿದೆ ನಮ್ಗೆ ಹೇಳ್ಕೊಳಕ್ಕೆ ಹೆಮ್ಮೆ ಅದು. ಅವ್ರು ದಬದಬಿ ನೋಡಿ ಬಂದು ಭಾಳ ಖುಷಿಯಾದರು, ಸಂತೋಷಪಟ್ಟರು. ಹಾಗಾಗಿ ಇವತ್ತು ವಿಶೇಷವಾಗಿ ಕ್ರಾಂತಿ ಗಂಗೋತ್ರಿ ಅಕ್ಕ ನಾಗಲಾಂಬಿಕೆ ತಾಯಿಯರವರ ಕುರಿತು ಅನುಭವ ಅವಲೋಕನವನ್ನು ಗೈದಿರುವಂಥ ಶ್ರೀಮತಿ ಆರತಿ ಕಡಗಂಚಿ, ಉಪಪ್ರಾಚಾರ್ಯರು, ಗಿರಿಜ ಮಹಾವಿದ್ಯಾಲಯ ಸೇಡಂ. ಇವರು ಅನುಭವ ಶ್ರಾವಣದಲ್ಲಿ ಇವತ್ತು ಉಪನ್ಯಾಸಕರಾಗಿ ತುಂಬ ಅದ್ಭುತವಾಗಿ ಮಾತನಾಡಿದರು. ಅವರ ಮಾತುಗಳಲ್ಲಿ ನಾವೆಲ್ಲ ಕೇಳಿದ್ವಿ. ಮೊಟ್ಟ ಮೊದಲ ಬಾರಿಗೆ ಕಾಚೂರಲ್ಲಿ ಭೇಟಿಯಾಗಿದ್ವಿ. ನಾನು ಮೊನ್ನೆ ಒಂದು 15 ದಿವಸ ಹಿಂದೆ ಫೋನ್ ಮಾಡಿ ಇದೇ ವಿಷಯವನ್ನು ತಾವು ಕುರಿತು ಮಾತಾಡ್ಬೇಕಂತ ಹೇಳಿದ್ವಿ. ಆಯ್ತು ರೀ ಅಪ್ಪರೇ, ಬರ್ತೀವಿ ಅಂತ ಹೇಳಿದರು. ನಿಜವಾಗ್ಲೂ ಅವ್ರು ಮಾತಾಡ್ತಾ ಮಾತಾಡ್ತಾ ನೋಡಿದರೆ ನಮಗೆಲ್ಲ ಅನಿಸ್ತಿತ್ತು, ಎಲ್ಲಿ ಕ್ರಾಂತಿ ಗಂಗೋತ್ರಿ ಅಕ್ಕ ನಾಗಮ್ಮನೇ ಬಂದು ಮಾತಾಡ್ತಿದ್ದೇನಪ್ಪ ನಮ್ಮ ಮಠದಲ್ಲಿ ಅಂತ ಅನಿಸ್ತಿತ್ತು.
ಅಂತಹ ಒಂದು ಸಾತ್ವಿಕವಾಗಿರುವಂಥ ಕಳೆ, ಸಾತ್ವಿಕವಾದಂಥ ಚಿಂತನೆಗಳನ್ನು ನಮ್ಮೊಂದಿಗೆ ಅವರು ಹಂಚಿಕೊಂಡು, ಹಾಗಾಗಿ ಇವತ್ತಂತಹ ಆರತಿ ಕಡಗಂಚಿ ಮೇಡಮ್ರವರಿಗೆ ತಾವೆಲ್ಲ ಒಂದು ಸಲ ಜೋರಾದ ಚಪ್ಪಾಳೆ ತಟ್ಟಿ ಅವರಿಗೆ ಅಭಿನಂದಿಸಬೇಕನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸಿ, ಮತ್ತು ವಿಶೇಷವಾಗಿ ಇವತ್ತಿನ ಸಮಾರಂಭದಲ್ಲಿ ವೇದಿಕೆ ಮೇಲೆ ಅತಿಥಿಗಳಾಗಿ ಆಸೀನರಾಗಿರುವಂತಹ ಯಾವತ್ತೂ ನಮ್ಮ ಮಠದ ಸದ್ಭಕ್ತರಾಗಿರುವಂಥ ನಮ್ಮ ಇಟ್ಕಲ್ ಗುಂಡಪ್ಪ ಸಾವ್ಕಾರ್ ಅವರು. ಬಹುಶಃ ಅವ್ರ ಊರಿಗೆ ನಮ್ಮೂರಿಗೆ ಭಾಳ ಇತಿಹಾಸ ಇದೆ. ಇದು ಗುರು ಮುಟ್ಟಿದ ಕಲ್ಲು, ಗುರು ಮೆಟ್ಟಿದ ಕಲ್ಲು ಏನ್ರಿ, ಅದು ಇಟ್ಟಿರುವ ಕಲ್ಲು, ಗುರು ಇಟ್ಟ ಕಲ್ಲು, ಇಟ್ಕಲ್ಲು ಅಂತ ಅದು ಇತಿಹಾಸ. ಅದು ಇಟ್ಟ ಕಲ್ಲು, ಇದು ಗುರು ಮುಟ್ಟಿದ ಕಲ್ಲು, ಭಾಳ ಇತಿಹಾಸ ಇದೆ ಏನ್ರಿ. ಹಾಗಾಗಿ ಮಠದ ನನಗಿಂತನೂ ನಮ್ಮ ಮಠದ ಇತಿಹಾಸವನ್ನು ತುಂಬ ಚೆನ್ನಾಗಿ ಹೇಳ್ತಾರೆ ನಮ್ಮ ಗುಂಡಪ್ಪ ಸಾವ್ಕಾರರು. ಯಾವತ್ತಿಗೂ ನಮ್ಮ ಇಟ್ಕಲ್ ಭಕ್ತರು ಮಠಕ್ಕೆ ಬರ್ತಾ ಇರ್ತಾರೆ. ಹಾಗಾಗಿ ನಮ್ಮ ಗುಂಡಪ್ಪ ಇಟ್ಕಲ್ ಔಂಟಿ ಸಾವ್ಕಾರರು ಬಂದು ತಮ್ಮನ್ನೆಲ್ಲ ಉದ್ದೇಶಿಸಿ ಸಭೆಗೆ ತುಂಬ ಒಂದು ಶೋಭೆಯನ್ನು ಅವರು ತಂದುಕೊಟ್ಟಿದ್ದಾರೆ. ಅವರ ಒಂದು ಶೋಭೆಯನ್ನು ಈ ಸಂದರ್ಭದಲ್ಲಿ ನಾನು ನೆನಪು ಮಾಡ್ಕೊಳ್ತೇನೆ. ಜೊತೆಗೆ ನಮ್ಮ ಇಟ್ಕಲ್ ಗ್ರಾಮದ ಮಠದ ಸದ್ಭಕ್ತರು ಆಗಿರುವಂಥ ರಾಜಶೇಖರ್ ಸಜ್ಜನ್ ಸಾವ್ಕಾರ್ ಅವರು ಸಹಿತ ಮಠದ ಸದ್ಭಕ್ತರು, ಮಠದ ಮೇಲೆ ಬಹಳ ಅಭಿಮಾನಿಗಳು, ಅತ್ಯಂತ ಒಂದು ಭಕ್ತಿ ಸಂಪನ್ನರು. ಅವರು ಈ ಒಂದು ಸಮಾರಂಭದಲ್ಲಿ ಭಾಗವಹಿಸಿದ್ದಾರೆ. ಅವರ ಮಗಳು ಸಹಿತ ನಾಗರತ್ನ ಇಲ್ಲಿ ನಮ್ಮ ಮಠದ ಶಾಲೆಯಲ್ಲಿ ಟೀಚರ್ ಆಗಿ ಇವತ್ತು ಸರ್ಕಾರಿ ಹುದ್ದೆಯಲ್ಲಿ ಅವರು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ನಮ್ಮ ರಾಜಶೇಖರ್ ಸಜ್ಜನ್ ಅವರ ಜೊತೆಗೆ ಅವರ ಶ್ರೀಮತಿಯವರು ಸಹಿತ ಇಲ್ಲಿ ಬಂದಿದ್ದಾರೆ, ಮಂಜುಳಾ ಬಂದಿದ್ದಾರೆ. ಅವರ ಉಪಸ್ಥಿತಿಯನ್ನು ಸಹಿತ ಈ ಸಂದರ್ಭ.
ಆರುತಿ ಬೆಳಗುವೆನು, ಯೋಗದ ಆರುತಿ ಬೆಳಗುವೆನು.